ಭಾಲ್ಕಿ DSP ಧಿಕ್ಕಾರ! ಆವಾಜ್ ದೋ! ಆವಾಜ್ ದೋ! ಧಿಕ್ಕಾರ, ಧಿಕ್ಕಾರ! ಭಾಲ್ಕಿ ಪೊಲೀಸ್ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!
ಮನಿ ಕಳ್ಸ್ಯ ನೀನು.
ಸರ್, ನ್ಯಾಯ ಕೇಳಕ್ ಹೋದ್ರೆ ಈ ರೀತಿ ನಮ್ಗೆ ಈ ರೀತಿ ಮಾಡಿದ್ರೆ ನಮ್ಗೆ ಎಲ್ಲದ ರೀ ನ್ಯಾಯ ಸರ್?
ನೋಡಿ, ಹ್ಯಾಂಗ ನ್ಯಾಯ ಮಾಡ್ತೀನಿ ನೀನು? ಹಿಂಗೆ ಸುಳ್ಳಾಡ್ತಿ ಸರ. ಇಲ್ಲಿ ನೋಡಿದು ಗೊತ್ತಾಗ್ಯದ ಒಳಡಿ ಅಂತ ಇದು ಪೌಲವ 4 ದಿವಸ ಆಯ್ತು. 4 ದಿವಸ ಈಗ ಏನದ ಅಂತಂದ್ರೆ ಈ ಪೌಲ್ ಹೆಂಗಿರ್ತಾವ? ನೀವು ಮರ್ದಿನ ಬರೋದಿತ್ತು, ಮರ್ದಿನ ಬಂದ್ ಕಸಿ ಪಂಚನಾಮ ಮಾಡ್ಕೊಂಬಂದಿತ್ತು. ಈಗ ಯಾಕೆ ಬಂದ್ರಿ ನೀವು? ಹಾ? ನನಗೆ ಹಂದಿ ಬೇರೆ ಕಡೆ ಏನಾದ್ರೆ ಕೆದರ್ಲಕ್ ಹಚ್ಚಿ ನೋಡು, ಹಂದಿ ಕೆದರಿದಿಲ್ಲ ನೋಡು, ಹಂದಿ ಕೆದರದ ನೋಡು ಅಂತ ತೋರಿಸ್ತಾನ ನನಗೆ. ನಂದ ಕಾಲು ಬಿದ್ದು ಹೇಳ್ತಾ, ಗರೀಬ್ ಮನುಷ್ಯ ಇದ್ದೇವೆ ನಾವು ಸರ್. ಮತ್ತೆ ನಾವು ಇರ್ಲಕ್ಕ ಇಬ್ಬರು ಇದ್ದೇವೆ. ಮತ್ತೆ ಪಡ್ಕೊಳ್ಳಿ ಕಡೆ ಕಡೆವ. ಮತ್ತೇನದ ಅಂತಂದ್ರೆ ನೋಡಿ, ಬರೋಬ್ಬರ್ ಕಾಲ್ ಬಿದ್ದು ಹೇಳ್ತೇವಪ್ಪ, ಇದು ಬರೋಬ್ಬರ್ ನ್ಯಾಯ ಮಾಡಿ ಅಂತಂದ. ಏ, ನಾ ಎಲ್ಲ ಮಾಡ್ತಪ್ಪ, ನೀ ಏನ್ ಮಾಡ್ದ? ನೀವು ಹೊಲ್ದಾಗ ಹೋದ್ರೆ ನೀವು ಹೊಲ ಮಾನ್ಯ ಪೊಲೀಸ್ ಕಳ್ಸ್ತಾ, ಮನಿ ಪೊಲೀಸ್ ಕಳ್ಸ್ತಾ, ಏನ್ ಚಿಂತೆ ಮಾಡಬೇಡ. ನಾನು ಸೋಯಾ ಬಂದು ಕುಂತದ ಹೊಲ ಅಲ್ಲಿ ಯಾರು ಹೋಗಲ್ಲ. ಹಾ, ಮತ್ತೇನದ ಅಂತಂದ್ರೆ ನೀ ಏನ್ ನ್ಯಾಯ ಮಾಡ್ತೀವಿ ಊರಾಗ ಅಂದನ. ಅಂದ್ರೆ ಐಲ ನೀನ್ ಏನ್ ಮಾಡ್ತಾ? ಆ ಇದ್ರ ಠಾಣಾ ಪೊಲೀಸರಿಗೆ ಒಟ್ಟು ಮಾತಾಡ್ಕೊತೀನಿ ಮಗನೇ ನಿನಗೆ.
ಅಲ್ಲಿ ಯಾರು PSI ಇರ್ತಾರ ಅಥವಾ ಸರ್ಕಲ್ ಇರ್ತಾರ, ಅವ್ರ ಮುಖಾಂತರ ಆಗ್ಬೇಕಾಗ್ತದೆ. ಎಲ್ಲಾ ಕೇಸ್ಗಳಿಗೆ ಏನದ ಅಂತಂದ್ರೆ ಅಲ್ಲಿನ ಭಾಲ್ಕಿ DSP ಅವರೇ ಹೊಣೆಗಾರ ಆಗಿರ್ತಾರೆ. ಯಾಕಂತ ಹೇಳಿದ್ರೆ ಸುಮಾರು ಕೇಸಸ್ಗಳಿಗೆಲ್ಲ ನೋಡಿದಾಗ ಭಾಲ್ಕಿ ತಾಲೂಕದಲ್ಲಿ ಅವ್ರು ಬಂದಾಗಿಂದ ಹಿಡಿದು ಇತ್ತೀಚೆಗೆ ನೋಡಿದ್ರೆ ನಾಮಕೆ ವಾಸ್ತೆ ಏನದಂದ್ರೆ FIR, ಅದು FIR ಅಂತೂ ಹಾಕ್ಲಕ್ ಹೋಗಲ್ಲ. ಆದರೂ ಕೂಡ ಏನದ ಅಂತಂದ್ರೆ ನಮ್ಮ ಸಂಘಟನೆ ಮುಖಂಡರುಗಳು, ಜಿಲ್ಲೆಯ ಮತ್ತು ಅಲ್ಲಿನ ತಾಲೂಕಾ ಮುಖಂಡರುಗಳು ಸಂಬಂಧಪಟ್ಟ ಪೊಲೀಸರು, ಏನ್ ಸರ್ ಈ ತರ ಘಟನೆ ಆಗ್ತದೆ, ಯಾಕೆ ಅವ್ರಿಗೆ ಅರೆಸ್ಟ್ ಮಾಡಿದಿಲ್ಲ, ಏನು ಅಂತ ಕಸಿ ಹೇಳಿದ್ರೆ, ಇಲ್ಲ ನಾವು ಮಾಡ್ತಾ ಇದೇವ್ರಿ ಅಂತ ಹೇಳ್ತಾ ಇದಾರೆ. ಮಾಡ್ತಾ ಇದೇವ್ ಅಂದ್ರೆ ನಾಮಕೆ ವಾಸ್ತೆ ಒಂದು FIR ಹಾಕ್ಬಿಡೋದು ಅಷ್ಟೇ. FIR ಹಾಕ್ಬಿಟ್ರು ಅಂದ್ರೆ ನಮ್ಮ ಚಳವಳಿ ಬಿ ಮುಗೀತು, ಅವ್ರಿಗೆ ಬಂಧಿಸ್ಲಕ್ ಹೋಗಲ್ಲ. ಯಾಕಂತಂದ್ರೆ ಎಲ್ಲ ಬಿ ರಿಪೋರ್ಟ್ ಹಾಕಿದಾರೆ. ಅಲ್ಲಿನ DSP ಅವ್ರು ಬಂದ ನಂತರ ಎಲ್ಲಾ ಕೇಸಸ್ಗಳು ನಮ್ಗ ಖುಷಿ ಪಡಿಸೋ ಸಲುವಾಗಿ ಏನಾದ್ರು ಹೋಗ್ತಾ ಇಲ್ಲ. ಇವತ್ತೇನಾಗಿದೆ, ಬಹಳಷ್ಟು ಘಟನೆಗಳು ಈ ಸರ್ಕಾರಕ್ಕೆ ನಾಚಿಕೆ ಇಲ್ಲ, ಅದು ನಮಗೆ ಕಾಣಿಸ್ತಾ ಇಲ್ಲ ಬಹುಶಃ. ಯಾಕಂತಂದ್ರೆ ಇವತ್ತು ಮಳಚಾಪುರ ಗ್ರಾಮದಲ್ಲಿ ಸರ್ಕಾರದ ಪ್ರೋಗ್ರಾಮ್ ಅದು, ನಮ್ದೇನು ಸಂಘಟನೆ ಕಾರ್ಯಕ್ರಮ ಯಾವುದು ಇದ್ದಿದ್ದಿಲ್ಲ ಅಲ್ಲಿ. ಏನು ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನಡೀತಾ ಸಂದರ್ಭದಲ್ಲಿ ಏನಾಯ್ತು ಅಲ್ಲಿ, ಇವೆಲ್ಲ ಆದ್ರೂ ಕೂಡ ಏನದಂದ್ರೆ ಸಂವಿಧಾನ ವಿರೋಧಿ ಕೆಲಸ ಮಾಡಿನವ್ರಿಗೆ ಬಿಟ್ಟು ನಾವು ನ್ಯಾಯಯುತ ಹೋರಾಟ ಮಾಡಕ್ ಬಂದ್ರೆ ನಮಗೆ ಅಡೆತಡೆ ಮಾಡೋದು ಇವ್ರು.
ನಮ್ಮನ್ನ ಈಗ ನಾವೀಗ ಹೋರಾಟ ಮಾಡಕ್ ಬಂದಾಗ ಬಹಳ ಕಷ್ಟಗಳು ಇವೆಲ್ಲ. ಯಾಕೆ ಈಗ ಆಗ್ತಾ ಇದ್ದಾವ? ಇದಕ್ಕೆಲ್ಲ ಏನಿಲ್ಲಿ ಇನ್ಚಾರ್ಜ್ ಮಂತ್ರಿ ಇದೆಲ್ಲ ಇದು ನಮ್ಮ ಜನರಿಗೆ ನಮ್ಮ ಹೋರಾಟವನ್ನು ಹತ್ತಿಕ್ಲಕ್ಕೆ, ಅಲ್ಲಿ ನಿರಂತರವಾಗಿ ದಬ್ಬಾಳಿಕೆ ಆಗ್ಲಕ್ಕ, ಇದಕ್ಕೆಲ್ಲ ಏನದಂತಂದ್ರೆ ಯಾರು ಇನ್ಚಾರ್ಜ್ ಮಂತ್ರಿ ಆಗಿರ್ತಾರೋ ಇಲ್ಲಿನ ಉಸ್ತುವಾರಿ ಸಚಿವರು ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇದಾರೆ. ಏನಪ್ಪಾ ಅಂದ್ರೆ ಒಂದೊಂದು ಘಟನೆಗಳು ಎಫ್ಐಆರ್ ಆಗ್ಬೇಕಾದ್ರೂ ಕೂಡ ಆ ಮಂತ್ರಿ ಕೇಳಿ ಹಾಕ್ಬೇಕಂತ ಪೊಲೀಸರು. ನೋಡ್ರಿ ಇದು ಎಂತ ನಾವಂತ ಹೇಳ್ತಾ ಇದೀವಿ, ನೀವು ಯಾರು ಕೆಲಸ ಮಾಡಕ್ ಬಂದಿರಿ? ನೀವು ಕೆಲಸ ಯಾರು ಮಾಡಕ್ ಬಂದಿರಪ್ಪ ನೀವು? ನೀವು ಎಲ್ಲರಿಗೂ ನ್ಯಾಯ ಒಂದೇ ಕೊಡ್ಬೇಕಲ್ಲ. ನಿಮ್ಮಿಲ್ಲ ನಿಮ್ಮ ಠಾಣಕ್ ಬಂದ್ರ ಅಲ್ಲಿ ಅನ್ಯಾಯಕ್ಕೊಳಗಾಗಿನವ್ರಿಗೆ ಬಿ ಅಷ್ಟೇ ನೋಡ್ತೀರಿ ನೀವು. ಯಾರು ದಬ್ಬಾಳಿಕೆ ಮಾಡ್ತಾರ ಅವ್ರಿಗೆ ಕುರ್ಚಿ ಹಾಕಿ ಕೂಡಿಸ್ತಾ ಇದ್ರಿ ನೀವು. ಏನ್ ನೀವೆಲ್ಲ ನಮ್ ಕುಣಾಗಲ್ಲತ್ತೀರಿ? ಏನು ಸರ್ಕಾರ ಏನ್ ಬಿ ಅದ ಅಂದ್ರೆ ನೀವು ಏನ್ ಬಿ ಮಾಡೋರು ಇದ್ರಿ ನೀವು? ಆ ಜವಾಬ್ದಾರಿಲಿಂದ ಕೆಲಸ ಮಾಡ್ಬೇಕು ಆಕ್ಚುಲಿ. ಅಲ್ಲಿನ DSP ಏನ್ ಹೇಳ್ತಾರ್ರಿ, ಗೌಡ್ಗಾವ್ ಏನದು ರಾಚಪ್ಪ ಗೌಡ್ಗಾವ್ ಅಂತ ಗ್ರಾಮದಲ್ಲಿ ನಡೆದಂತ ಘಟನೆ. ಆ ಅಮ್ಮ ಯಾರು ಕಲಾವತಿ ಅಂತ ಹೇಳಿ ಅಕ್ಕಿನ ಹೊಲಕ್ಕ ಅಕ್ಕಿ ಹೋಗ್ಯಾಳ ಹೊಲ್ದಾಗ ಕೆಲಸ ಮಾಡ್ಕೊಳಕ. ಆ ಪಕ್ಕದ ಹೊಲ್ದವ್ರು ಈಗ ಯುವಕರಂತವ್ರು, ಏನ್ ಯುವಕರು ಆದ್ರ ಅವ್ರು ಏನಾದ್ರ ಗಲತ್ ಕೆಲಸ ಮಾಡಿದ್ರ ಅವ್ರ ಮ್ಯಾಗ ಎಫ್ಐಆರ್ ಹಾಕಲ್ರಿ, ಬಂಧಿಸ್ಲಕ್ ಹೋಗಲ್ರಿ ನೀವು? ಏ ಅಲ್ರಿ, ಅವ್ರ ಏಜ್ ಬರಲ್ರಿ, ಅವ್ರಿಗೆ ಹಿಡಿಲಕ್ ಹೋಗಲ್ಲ ಅದು. ಇವು ಪೊಲೀಸರು ಹೇಳೋ ಆಟಗಳು ಇವರೆಲ್ಲ. ಅಲ್ಲ ಆದ ನಂತರ ಆ ಅಮ್ಮನ ಹೊಲದಾಗ ದನಗಳು ಬಿಟ್ಟಾವ. ದನಗಳು ಯಾಕೆ ಬಿಡ್ತಾ ಇದ್ರಪ್ಪ ನೀವು ಬಾರ್ ಬಾರ್? ಪಕ್ಕದ ಹೊಲ ಅಂದ್ರೆ ಸುಮಾರು ವರ್ಷಗಳಿಂದ ನಡೀತಾ ಇದಾವ ಅದು ಸಂಘರ್ಷ. ದನಗಳು ಯಾಕೆ ಬಿಟ್ಟಿರಪ್ಪ ಅಂತ ಕೇಳಕ್ ಹೋದ್ರೆ ಆ ಅಮ್ಮ ಹೆಂಗ್ ಹೊಡೆದವ್ರಿ, ಬಹುಶಃ ಆಕಿ ಸಾಯ ಅಂತ ಪರಿಸ್ಥಿತಿಯಲ್ಲಿ ಅಷ್ಟು ದಬ್ಬಾಳಿಕೆ ಮಾಡಿದಾರೆ. ಆ ಪುಣ್ಯಾತ್ಮಲ್ಲಿಂದ ಬಚಾವಾಗಿ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಹೋದ್ರ, ಸ್ನಾನ ಮಾಡ್ಕೊಂಡು MLC ಆಸ್ಪತ್ರೆಗೆ ಹೋಗ್ತಾಳ, ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ. ಆಕಿ ಬಹಳಷ್ಟು ಪೆಟ್ಟು ತಿಂದಾಳ ಪೊಲೀಸ್ ಸ್ಟೇಷನ್, ಆಕಿ ಪೊಲೀಸ್ ಸ್ಟೇಷನ್ ಬಿ ಕುಣ ಇಲ್ಲ. ಲಾಸ್ಟ್ ಆಸ್ಪತ್ರೆಗೆ ಹೋದಾಗ MLC ಆದ ನಂತರ ಅಲ್ಲಿನ ಡಾಕ್ಟರ್ಗಳು ಹೆಚ್ಚಿನ ಚಿಕಿತ್ಸೆ ಸಲುವಾಗಿ ಬೀದರ್ ರೆಫರ್ ಮಾಡಿದಾರ. ಅಮ್ಮ ಆಸ್ಪತ್ರೆ ಬೀದರ್ದ ಒಳಗಡೆ ಇದ್ದಾವ ಸದ್ದ. ಅವ DSP ಏನ್ ಹೇಳ್ತಾನ ಕುನರಿ, ಭಾಲ್ಕಿ DSP ಏನ್ ಹೇಳ್ತಾನಪ್ಪ ಅಂತಂದ್ರೆ, ನಾವು ಬೀದರ್ ಬರ್ತಾ ಇದ್ದೇವ್ರಿ, ಅಮ್ಮ ಎಲ್ಲಿದ್ದಾಳೆ ಯಾವ ಆಸ್ಪತ್ರೆದಲ್ಲಿ ಅಂತ ಹೇಳಿ. ಮನೆ ಅಮ್ಮ ಪೆಟ್ ತಿಂದ ಅಮ್ಮ ಎಲ್ಲಿ ಬಿದ್ದಾಳ ಅಂದ್ರೆ ನೀನು ಕೊನೆಯಲ್ಲ ಅಂದ್ರ ನೀ ಡ್ಯೂಟಿ ಯಾರು ರಕ್ಷಣೆ ಮಾಡತ್ತೀನಿ ಸದ್ದ ವರದಿ ಮೇಲ? ಭಾಲ್ಕಿದ ಪೆಟ್ ತಿಂದ್ರ ಆಸ್ಪತ್ರೆ ಒಳಗಡೆ ಬಂದ್ರ ಅಮ್ಮ ಎಲ್ಲಿದ್ದಾಳೆ ಹೇಳ್ರಿ ಅಂತ ಕಸಿ ಹೇಳ್ತಾ ಇದ್ದಾರ. ಸರಿ ಅಮ್ಮ ಇದ್ದಾಳ, ಸರಿ ಅಮ್ಮ ನಾವ್ ಇಲ್ಲ ಆಸ್ಪತ್ರೆ ಅಂತ ಹೇಳಿ ಬರ್ರಿ ಅಂತ ಕಸಿ ಹೇಳಿದಾರ. ಅವ ಬಂದ್ ಹೋಗಲ್ರಿ. ಲಾಸ್ಟ್ ಏನದ ಅಂದ್ರೆ, ಎಷ್ಟು ನಿಮಗೆ ಎಷ್ಟು ಫೋನ್ ಮಾಡ್ಬೇಕು, ನಿಮ್ ಫೋನ್ ಇದನ್ನೇ ಆಗಿಲ್ಲ, ಇನ್ಕಮಿಂಗ್ ತೋರ್ಸ್ಯದ ಅದು ತೋರ್ಸ್ಯದ ಅಂತ ಕಸಿ ಹೇಳಕ್ ಪ್ರಾರಂಭ ಮಾಡಿದ. ಆ ಭಾಲ್ಕಿ DSP ಎಂತ ನಾಲ್ಕು ಅನ್ಬೇಕು ಹೇಳ್ರಿ. ಸೊ ಇಂಥವೆಲ್ಲ ಮಾಡ್ತಾ ಇದ್ದಾನ ಅವನು. ಇದಕ್ಕೆಲ್ಲ ಏನಪ್ಪಾ ಅಂತ ಕಸಿ ಹೇಳಿದರೆ, ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಭಾಲ್ಕಿದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯತೆ ಬಹಳಷ್ಟು ಆಗ್ತಾ ಇದೆ.
ಈಗ SP ಸಾಬ್ರು ಹೊಸರು ಬಂದಾರ. ಹಿಂದಿನ SP ಸಾಬ್ರಿಗೆ ಕೋನ ಆಯ್ತು, ಈಗಿನ SP ಸಾಬ್ರಿಗೆ ಗುರ್ತಿಲ್ಲ. ಇಲ್ಲಿ ನಮ್ಮ ಹೆಚ್ಚುವರಿ ಅಡಿಷನಲ್ SP ಸಾಬ್ರು ಮಾಹಿತಿ ಕೊಡ್ಬೇಕು, ಅವ್ರಿಗೆ ಪೂರಾ ಕುನ ಇದೆ. ಎಲ್ಲಿ ಯಾವ ಊರು, ಏನು, ಯಾವ ಠಾಣ, ಎಲ್ಲಿ ಹೆಂಗಿದ್ದಾರ, ಎಂಥ ರೌಡಿಗಳು ಎಲ್ಲೆಲ್ಲಿ ಇದ್ದಾರ ಅನ್ನೋದೆಲ್ಲ ಗುರ್ತಿದೆ. ಅದು ಇದ್ರೂ ಕೂಡ ಅವ್ರು ಏನು ಹೇಳಕ್ ಹೋಗ್ತಾ ಇಲ್ಲ. ಯಾಕೆ ಅವರು ಶೆಡ್ಯೂಲ್ ಕಾಸ್ಟ್, ಅವರು ಶೆಡ್ಯೂಲ್ ಕಾಸ್ಟ್, ಎಲ್ಲ ಶೆಡ್ಯೂಲ್ ಕಾಸ್ಟು, ಇವರೆಲ್ಲ ಶೆಡ್ಯೂಲ್ ಕಾಸ್ಟ್ ಉತ್ತರ ಕುಂತ ಕಸಿ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಿದ್ರು ಕೂಡ ಆ ಮೇಲ್ಜಾತಿಗೆ ಸೇರಿನವ್ರ ಮಾತುಗಳು ಕೇಳ್ಕೊಂಡು, ಸರ್ಕಾರದ ಮಾತುಗಳು ಕೇಳ್ಕೊಂಡು ಇವತ್ತು ನಮಗೇನೋ ಅನ್ಯಾಯ ಮಾಡಕ್ ಹೊರಟಿದಾರೆ ಗೆಳೆಯರೆ. ಇದು ಸರಿಯಾಗಿಲ್ಲ. ಇದು ನೀವು ಇಷ್ಟೇ ಇವ್ರೇನು ಒಂದು ಹೋರಾಟ ಮಾಡ್ತಾರಪ್ಪ, ಏನೋ ಹೋರಾಟ, ಹೋರಾಟ ನಮ್ದು ಹಕ್ಕಿದೆ ನಮ್ಮ ಹೋರಾಟ. ಇವತ್ತು ನಾವು ನ್ಯಾಯಯುತ ಹೋರಾಟ ಮಾಡೋಕೆ ಹಿಂಗೆ ಹೋಗ್ರಿ, ಈ ಕಡೆ ಹೋಗ್ರಿ, ನೀವು ಇಲ್ಲೇ ಇಲ್ಲ ಹೊರಗೆ ಬರಬೇಡ್ರಿ ಅಂತ. ಇದು ಏನಿದು ನೀವು ಇದು ನಾವು ಇನ್ನು ಫಸ್ಟ್ ಬಾರ್ ನೋಡ್ತಾ ಇದ್ದೇವೆ ನೀವು ಹೇಳೋದು. ಯಾಕಿದು ವ್ಯವಸ್ಥೆ ಇದು? ಇಲ್ಲಿಗೆ ಬಂದ್ರು ಹೊರಗೆ ಕೊಡ್ಬೇಕ್ರಿ ಅಂತ. ಇವಾಗ ಎಲ್ರಿ ಇವಾಗ ಜಿಲ್ಲಾಧಿಕಾರಿ ಇಲ್ಲಿ ಟೆಂಟ್ ಹಾಕೊಂಡು ಕೊಡ್ತಿದ್ರು ಸುಮಾರು ಜನ. ಇಲ್ಲಿ ಯಾಕೆ ಹಾಕ್ಲಕ್ ಕೊಡ್ತಾ ಇಲ್ಲ ಅವ್ರು ಜಿಲ್ಲಾಧಿಕಾರಿಗಳು? ಇವಾಗ ನೂರಾರು ಗಾಡಿಗಳು ನಿಂದಿರ್ತಲ್ಲ, ಅವ್ರು ರೋಡಿನ ಮ್ಯಾಗೆ ನಿಂದಿರ್ಲತ್ತಾವಲ್ಲ. ಟೆಂಟಿನ ರೌಂಡ್ ಒಳಗಡೆ ಕುಂತರು ಕೂಡ ಹಾಕ್ಸ್ಕೊಡಲ್ಲ ಇವ್ರು. ಏನು ವ್ಯವಸ್ಥೆ ಇವ್ರದ್ದು? ದಬ್ಬಾಳಿಕೆ ಮಾಡ್ತಾ ಇದ್ರು ನೀವು. ಆ್ಯಕ್ಚುಲಿ ಸರ್ಕಾರ ನಮ್ದಿಲ್ಲ. ಹಾಗಾಗಿ ಗೆಳೆಯರೆ, ಇವೆಲ್ಲ ಸರ್ಕಾರಗಳು ಏನು ಮಾಡ್ತಾವ ಅಂದ್ರೆ ನಮ್ಮ ಪರವಾಗಿರಲ್ಲ. ನಾವು ಚುನಾವಣೆ ಸಂದರ್ಭದಾಗ ಬಂದ ನಾವು ಕೂಡ ತಪ್ತಾ ಇದ್ದೀವಿ. ದಯಮಾಡಿ ಈ ಅವ ಏನಿದ್ದಾನಲ್ಲಿ DSP, ಅವ ಇಲ್ಲಿಂದ ಹೋಗೋವರೆಗೂ, ಅವನ ಕರ್ಮ ಕೈಗೊಳ್ಳೋವರೆಗೂ ಏನದಂದ್ರೆ ಈ ನಮ್ಮ ಹೋರಾಟವನ್ನ ನಾವು ನಿರಂತರವಾಗಿ ಇಕ್ಬೇಕಾಗ್ತದೆ. ಇದು ಸಾಂಕೇತಿಕವಾಗಿ ನಾವು SP ಆಫೀಸ್ಗೆ ನಾವು ಹೋಗ್ಬೇಕಂತಿತ್ತು ನಮ್ದು. ಹಾಗಾಗಿ
ಅವ್ರೇನದ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನದ ಚಿಕಿತ್ಸೆ ಪಡೆಯುತ್ತಿದ್ದಾರ. ಅದೇನದ ಕೂಡಲೇ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅಲ್ಲಿ ಹೋಗಿ ಪರಿಶೀಲಿಸಿ ಯಾವ ತಪ್ಪದ, ಯಾವ ಕರೆಕ್ಟ್ ಅದ, ಯಾವ ಸುಳ್ಳದ, ಅದು ಸತ್ಯ ಸತ್ಯತೆ ಅನ್ನೋದನ್ನ ಕಂಡು ಹಿಡ್ದು ಯಾರು ತಪ್ಪು ಮಾಡಿದಾರ ಅಂತ ಅಧಿಕಾರಿಗೆ ಏನದ ಕೂಡಲೇ ಏನದ ಅಮಾನತು ಮಾಡಕ ಸರ್ಕಾರಕ್ಕೆ ಏನದ ಶಿಫಾರಸ್ ಮಾಡಬೇಕು. ಶಿಫಾರಸ್ ಮಾಡಲು ಏನದ ವಿಳಂಬ ಮಾಡಿದ್ರ ಹಂತ ಹಂತವಾಗಿ ಏನದ ನಾವು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತೇನೆ ಬಂಧುಗಳೇ.
ಇಲ್ಲಿ ನಡ್ತಿರುವಂತ ಘಟನೆಗಳನ್ನ ದಲಿತ ವಿರೋಧಿ ಕೆಲಸ, ದಲಿತ ವಿರೋಧಿ ಇದ್ದಂತ ಅಲ್ಲಿದ್ದ ಉಸ್ತುವಾರಿಗಳು ಮತ್ತು ಅಲ್ಲಿದ್ದಂತ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ದಲಿತರ ಮೇಲೆ ಅನ್ಯಾಯ ಆಗ್ತಾನೆ ಇದ್ದಾವ. ನಮ್ಮಲ್ಲಿ ಲಿಸ್ಟೇ ಇದೆ, 6-7 ಪ್ರಕರಣ ದಾಖಲೆ ಆದರೂ ಕೂಡ ಯಾವುದೇ ರೀತಿಯ ಅವ್ರ ಮೇಲೆ ಪ್ರಕರಣ ಇದು ಮಾಡಿಲ್ಲ. ನಮ್ಗೆ ನ್ಯಾಯ ಕೊಡ್ತಾ ಅಂತ ಅವ್ರ ಕೆಲಸನೇ ಮಾಡ್ತಾ ಇಲ್ಲ. ದಲಿತರ ಮೇಲೆ ಆಗ್ಯದಂತಂದ್ರೆ ಎಲ್ಲೋ ಒಂದು ನಾಯಿಗೆ ನಾಯಿ ಕಚ್ಚಿ ಹೊಡಿ ಹೋಗ್ಯದ ಅನ್ನೋದು ಲೆಕ್ಕದಾಗ ಆ ರೀತಿ ಕೇಳಾಗ ನಮಗೆ ನೋಡ್ಕೊತಾ ಇದ್ದಾರೆ. ಇದಕ್ಕ ಆದಷ್ಟು ಜಲ್ದಿ ತಡೆ ಹಿಡ್ಕೋಬೇಕು ನೀವು. ಇಲ್ಲ ಅಂತಂದ್ರೆ ನಮ್ಮ ದಲಿತ ಸಂಘ ಎಲ್ಲ ಒಕ್ಕೂಟದಿಂದ, ನಮ್ಮ ಬೀದರ್ ಜಿಲ್ಲೆ ವತಿಯಿಂದ ನಮ್ಮ ಶಕ್ತಿ ಏನದ ಅಂಬೋದು ಮುಂದೆ ಭಾಲ್ಕಿ ತಾಲೂಕಕ್ಕೆ ಏನೋ ತೋರ್ಸ್ಬೇಕಾಗ್ತದ, ಜಿಲ್ಲಾಡಳಿತಕ್ಕೆ ತೋರ್ಸ್ಬೇಕಾಗ್ತದ, ಭಾಲ್ಕಿ ತಾಲೂಕದು ಮತ್ತ ನಮ್ದು ಕಾಂಗ್ರೆಸ್ ಸರ್ಕಾರಕ್ಕೂ ನಮ್ದು ಸರಿಯಾದ ಉತ್ತರ ಕೊಡ್ಬೇಕಾಗ್ತದ. ಆದಷ್ಟು ಜಲ್ದಿ ನಮ್ಮ ದಲಿತರ ಮೇಲೆ ಅನ್ಯಾಯ ತರೋದಕ್ಕ ತಿರುಗಿ ನೋಡ್ರಿ ಯಾವ ರೀತಿ ನಮ್ ಕಷ್ಟ ಆಗ್ತದ ನಮ್ ಕಷ್ಟಕ್ಕ.
ನನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ. ಮೊದಲನೇದಾಗಿ ಹೇಳ್ಬೇಕಂತಂದ್ರ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳವರು ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ಅವ್ರ ತವರು ಕ್ಷೇತ್ರ ಭಾಲ್ಕಿ ತಾಲೂಕದಲ್ಲಿ ಏನಪ್ಪಾ ಅಂದ್ರೆ ಪ್ರತಿ 2 ತಿಂಗಳಿಗೆ ಒಂದ್ಸಾರಿ ಏನಪ್ಪಾ ಅಂದ್ರೆ ದಲಿತರ ಮೇಲೆ ತಾರತಮ್ಯ, ಜಾತಿ ನಿಂದನೆ, ಅತ್ಯಾಚಾರ, ಅನ್ಯಾಯ, ದೌರ್ಜನ್ಯ ಮತ್ತ ಎಲ್ಲದರಿಂದ ವಂಚನೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಈಶ್ವರ್ ಖಂಡ್ರೆ ಏನಪ್ಪಾ ಅಂದ್ರೆ ಏನ್ ಮಾಡ್ತಾ ಇದಾರೆ ಅಂತ ನಾನು ಅವ್ರಿಗೆ ಕೇಳಕ್ ಇಷ್ಟಪಡ್ತೀನಿ. ಅಲ್ರಿ, ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ರಿ ನೀವು, ನಿಮಗೆ ನೈತಿಕತೆ ಇರಬೇಕು. ನೀವು ಒಂದು ಜಿಲ್ಲಾ ಆಡ್ಬೇಕಾದ್ರೆ ಮೊದಲು ನಿಮ್ಮ ತವ್ರ ಕ್ಷೇತ್ರದಾಗ ಎಲ್ಲರೂ ಸುರಕ್ಷಿತವಾಗಿ ಅದಾರೋ ಇಲ್ಲೋ ಎಂಬುದು ನಿಮಗೆ ಮೊದಲು ತಿಳಿಬೇಕು. ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಇವತ್ತೇನಪ್ಪ ಅಂದ್ರೆ ಅವರು ರಕ್ಷಣೆ ಕೊಡ್ತಕ್ಕಂಥ ಅವ್ರ ಕೆಲಸ ಬಿಟ್ಟು ಗುಂಡಾಗಳಿಗೆ ಏನಪ್ಪಾ ಅಂದ್ರೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಏನಪ್ಪಾ ಅಂತಂದ್ರೆ ರಕ್ಷಣೆ ಕೊಡೋದನ್ನ ಬಿಟ್ಟು ಗುಂಡಾಗಳಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಇವ್ರು ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು? ಅವ್ರ ತವರು ಕ್ಷೇತ್ರ ರೀ, ಪ್ರತಿ ತಿಂಗಳಿಗೆ ಒಂದ್ಸರಿ ತಳವಾಡದಾಗ ಆಯ್ತು ರೀಸೆಂಟ್ಲಿ ಲಾಸ್ಟ್, ಅದಕ್ಕಿಂತ ಮುಂಚೆ ಮಳಸಾಪುರದಾಗ ಆಯ್ತು, ಹಾಲಿಪುರ್ಗದಾಗ ಆಯ್ತು, ಈಗೇನಪ್ಪಾ ಅಂದ್ರ ರಾಚಪ್ಪ ಗೌಂಡಗಾಂವ್ದಾಗ ಒಬ್ಬ ತಾಯಿ ಸಾಮಾನ್ಯ ಹೆಣ್ಮಗಳ ಮೇಲೆ ಏನಪ್ಪಾ ಅಂತಂದ್ರ ಹಲ್ಲೆ ಆಗ್ತದ. ಇವ್ರಿಗೆ ದಲಿತರ ಓಟ್ ಬೇಕು, ದಲಿತರ ರಕ್ಷಣೆ ಬೇಡ. ಏನ್ರಿ ಈಶ್ವರ್ ಖಂಡ್ರೆ ಸಾಹೇಬ್ರೆ, ನಿಮಗೆ ದಲಿತರ ಓಟ್ ಬೇಕು, ದಲಿತರ ಮತ ಬ್ಯಾಂಕ್ ಬೇಕು, ನಿಮಗೆ ದಲಿತರ ರಕ್ಷಣೆ ಬೇಕಾಗಿಲ್ಲ. ದಲಿತರಿಗೆ ರಕ್ಷಣೆ ಮಾಡ್ರಿ, ಇಲ್ಲ ಅಂದ್ರೆ ಮುಂದೊಂದ್ ದಿನ ರಾಜಶೇಖರ್ ಪಾಟೀಲ್ ಅವ್ರಿಗೆ ಹ್ಯಾಂಗ್ ತೋರಿಸಿದೇವಲ್ಲ ದಲಿತರ ಶಕ್ತಿ ಏನಂತ ಹೇಳಿ ನಿಮಗೆ ಬಿ ತೋರ್ಸ್ಬೇಕಾಯ್ತದ, ನಿಮಗೆ ಬಿ ನಾವು ತೋರ್ಸ್ಬೇಕಾಯ್ತದ ಮತ್ತು ನಾವು ತೋರಿಸ್ತೇವೆ. ಇವತ್ತು ನಾ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ಆ DYSP Shivanand ಅವ್ರಿಗೆ ನಾ ಫೋನ್ ಹಚ್ಚಿ ಮಾತಾಡಿದಾಗ ಅವ್ರ ಏನಂತಾರ, ಇಲ್ರಿ ನೀವು ದಲಿತ ನಾಯಕರಿದ್ರಿ, ನೀವು ದಲಿತರ ಮುಖಂಡರುಗಳಿದ್ರಿ, ನೀವು ಪೂರ್ತಿ ವಿಷಯ ತಿಳ್ಕೊಂಡು ಮಾತಾಡ್ಬೇಕು ಎಂಬ ಮಾತು ನನಗಾಡ್ತಾರ. ಅಲ್ಲಪ್ಪ, DYSP ನೀ ಇವತ್ತು ಜನರ ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಿ. ಹಂದಿ ಎಷ್ಟು ಫೂಟ್ ಹಾರ್ತದೆ ಒಂದು ಹಂದಿ? ಸಾಮಾನ್ಯ ಒಂದು ಪ್ರಶ್ನೆ ಇದೆ. 5 ಫೂಟ್ ಹಾರಿ ಕುತ್ತಿಗೆ ಹೊಡಿತದ, ಕಾಲಿಗೆ ಹೊಡಿತದ, ಇಲ್ಲ ಕೈಗೆ ಹೊಡಿತದ? 5 ಫೀಟ್ ಹಾರಿ ಕುತ್ತಿಗೆ ಹೊಡಿತದ. ನಿನ್ನಂತ ನಾಲಾಯಕ ಆಫೀಸರ್ನ ಎಲ್ಲಿ ಬಿ ನೋಡಿಲ್ಲ ಅಂತೇಳಿ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ರಕ್ಷಣೆ ಕೊಡೋನಿ ಭಕ್ಷಕ ಆದ್ರೆ ಏನಾಯ್ತದ ಅಂತ
ಶಕ್ತಿ ಹಾಗೂ ನಿಂದ ಒಳಬರುವ ಕರೆಯನ್ನು ಕಿರುಕುಳ ಮೂಲಕ ಗುರುತಿಸಲಾಗಿದೆ.
ಇವತ್ತು SP ಅವ್ರ ಗಮನಕ್ಕೆ ತರಕ್ ಇಷ್ಟಪಡ್ತೀನಿ ನಾನು. ಆ DYSP immediate ಏನಪ್ಪಾ ಅಂತಂದ್ರೆ ಕೆಲಸದಿಂದ ವಜಾಗೊಳಿಸ್ಬೇಕು, ಮನೆಗೆ ಕಳಿಸ್ಬೇಕು. ಯಾಕಂತಂದ್ರೆ ನಿರಂತರವಾಗಿ ಆ ಭಾಲ್ಕಿ ತಾಲೂಕದಾಗ ಪೊಲೀಸ್ ಇಲಾಖೆಯನ್ನು ಕಣ್ಣು ಮುಚ್ಕೊಂಡು ಕುಂತಿದ್ದೇನ್ರಿ. ಪ್ರತಿ ಸಾರಿ ಏನಪ್ಪಾ ಅಂದ್ರೆ ದಲಿತರ ಮೇಲೆ ಅನ್ಯಾಯ ಆಯ್ತದ. 2 ತಿಂಗಳಿಗೆ ಒಂದ್ಸಾರಿ ಅನ್ಯಾಯ ಆಯ್ತದ, 2 ತಿಂಗಳಿಗೆ ಒಂದ್ಸಾರಿ ಕಂಟಿನ್ಯೂ ಅನ್ಯಾಯ ಆಗ್ತದೆ. ಏನ್ ಮಾಡ್ತಾ ಇದ್ದಾರೆ ಇವ್ರು ಪೊಲೀಸ್ ಇಲಾಖೆಯವರು? SP ಅವ್ರು ಏನ್ ಮಾಡ್ತಾ ಇದಾರೆ? DYSP ಅಂತೂ ಅವ್ರ ಪರವಾಗಿ ಅದನ, ಆ ಮಿನಿಸ್ಟರ್ ಉಡೇಗ ಅದನವ, ಉಡೇಗೆ ಅದನ. ನೀವೇನ್ ಮಾಡ್ಲತ್ತೀರಿ SP ಅವರೇ? ನಿಮಗೆ ಅರ್ಥ ಆಗ್ತಾ ಇಲ್ಲ. ಪ್ರತಿ ತಿಂಗಳಿಗೆ ಒಂದ್ಸಾರಿ ಏನಪ್ಪಾ ಅಂದ್ರೆ ದಲಿತರ ಮೇಲೆ ಅನ್ಯಾಯ ಆಯ್ತವ, ಅತ್ಯಾಚಾರ ಆಯ್ತದ. ನೀವೇನ್ ಮಾಡ್ತಾ ಇದ್ದೀರಿ? ಒಂದ್ಸಾರಿ ಗಮನ ಹರಿಸ್ರಿ. ಇಲ್ಲ ಅಂದ್ರೆ ಮುಂದ ಏನಾಗ್ತದೆ ಅಂತಂದ್ರೆ ನಿಮ್ಮ ಕೈ ಮೀರ್ ಹೋದ ಮೇಲೆ ಏನಾಗ್ತದೆ ಅಂತಂದ್ರೆ ಎಲ್ಲ ಕೆಡ್ಲಕ್ ಶುರು ಆಗ್ತದ. ಅವಾಗ ನಿಮ್ಮ ಕೈ ನಿಮ್ಮ ಮಾತು, ಕಾನೂನು ಮಾತು. ನಾವ್ ಇಷ್ಟು ದಿನ ಬಾಬಾ ಸಾಹೇಬ್ರ ಮಕ್ಕಳಿದ್ದೆವು, ಸಂವಿಧಾನಬದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೆವು. ಒಂದ್ ವೇಳೆ ನಾವು ಕೂಡ ರೋಡಿಗೆ ಇಳಿದೆವು ಅಂತಂದ್ರೆ ಅದು ಹೋರಾಟ ಹೆಂಗ ಆಗ್ತಂದ್ರೆ ನೀವು ನಮಗ ತಡಿಲಕ್ ಆಗಲ್ದು ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಈಶ್ವರ್ ಖಂಡ್ರೆ ಸಾಹೇಬ್ರೆ, ಸಾಗರ್ ಖಂಡ್ರೆ ಅವರಿಗೆ ರೀಸೆಂಟ್ಲಿ ದಲಿತರ ಮತಗಳಿಂದ ನಾವು ಏನಪ್ಪಾ ಅಂದ್ರೆ ಅವ್ರಿಗೆ MP ಆಗಿ ಆಯ್ಕೆ ಮಾಡ ಇವತ್ತೇನಪ್ಪಾ ಅಂತಂದ್ರೆ ಅವ್ರಿಗೆ ದಿಲ್ಲಿ ಕಳಿಸಿದೆವು. ನಾವು ಮನಸ್ಸು ಮಾಡಿದ್ರೆ ಅವ್ರಿಗೆ ದಿಲ್ಲಿಲಿಂದ ಭಾಲ್ಕಿ ಕಳಿಸ್ತೇವು, ನಿಮಗ್ ಬೆಂಗಳೂರು ವಿಧಾನಸಭೆಲಿಂದ ನಿಮಗೂ ಭಾಲ್ಕಿ ಕಳಿಸ್ತೇವು. ಒಂದೊಂದ್ ದಿನ ಸಂದರ್ಭ ಬರಂಗ್ ನೀವು ಮಾಡ್ಕೋಬೇಡ್ರಿ. ದಲಿತರ ಮೇಲೆ ನಿರಂತರ ಅನ್ಯಾಯ ಅತ್ಯಾಚಾರ ಆಗ್ತಾ ಇದ್ದಾವ, ನೀವು ಕಣ್ಣು ಮುಚ್ಕೊಂಡು ಕೂಡ್ಬೇಡ್ರಿ. ನೀವ್ ಯಾರಿಂದ ಅಧಿಕಾರದಾಗಿದ್ದೀರಿ ಅವ್ರಿಗೆ ರಕ್ಷಣೆ ಕೊಡ್ತಕ್ಕಂತ ಕೆಲಸ ಮಾಡ್ರಿ. ಮತ್ ಪೊಲೀಸ್ ಇಲಾಖೆ ತಮ್ಮ ಕೆಲಸ ಏನದ, ಪೊಲೀಸ್ ಇಲಾಖೆ ತಮ್ಮ ಕೆಲಸ ಅರ್ಥ ಮಾಡ್ಕೋಬೇಕು. ಇವ್ರು ಯಾರೇ ಮಿನಿಸ್ಟರ್ ಆಗ್ಲಿ, MLA ಆಗ್ಲಿ, MP ಆಗ್ಲಿ, ಅವ್ರು ಬರೀ 5 ವರ್ಷ ಇರ್ತಾರೆ. ನೀವು ಸರ್ಕಾರದ ಕಾರ್ಯಾಂಗದಲ್ಲಿ ಇರ್ತಕ್ಕಂಥ ಒಬ್ಬ ದೊಡ್ಡ ಅಧಿಕಾರಿಗಳು ಏನ್ ಮಾಡ್ಬೇಕು ಅಂತಂದ್ರ ಎಲ್ಲೆಲ್ಲ ಅನ್ಯಾಯ ಅತ್ಯಾಚಾರ ದಲಿತರ ಮೇಲೆ ಅನ್ಯಾಯ ಆಗ್ಲತ್ತಾವ. ಇವತ್ ನಾವು ನೋಡ್ತಾ ಇದ್ದೆವು, ಯಾವ್ದೋ ಓಣಿಗೊಳದಾಗ ದಲಿತ ದಿನಾಚರಣೆ ಮಾಡ್ತಾ ಇಲ್ಲ ಪೊಲೀಸ್ ಇಲಾಖೆ. ಮಾಡ್ತಾ ಇದೇನ್ರಿ? ಆ ಕಾನೂನು ಅರಿವು ಕಾರ್ಯಕ್ರಮ ಕೂಡ ಮಾಡ್ತಾ ಇಲ್ಲ, ದಲಿತ ದಿನಾಚರಣೆ ಕಾರ್ಯಕ್ರಮ ಕೂಡ ಎಲ್ಲೂ ಮಾಡ್ತಾ ಇಲ್ಲ. ನಾವು ನೋಡ್ಕೊಂತ ಬರ್ತಾ ಇದ್ದೆವು. ಹಿಂಗಾದ್ರೆ ಸುವ್ಯವಸ್ಥೆ ಕೆಡ್ತದ. ಮುಂಬರ್ತಕ್ಕಂಥ ದಿನಗಳಲ್ಲಿ ದಲಿತರು ಒಂದಿನ ಮತ್ತೊಂದು ಸಾರಿ ಭೀಮಾ ಕೋರೆಗಾಂವ್ ಹೋರಾಟಕ್ಕೆ ಸಜ್ಜಾಗ್ಬೇಕಂತೇಳಿ ನಾನು ನಿಮ್ಗೆಲ್ಲರಿಗೆ ಇದ್ರ ಮುಖಾಂತರ ಕರೆ ಕೊಡ್ತೀನಿ. ಗೊತ್ತು ಇವೆರಡು ಮಾತು ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್.
ಇವಾಗ ರಾಜಪ್ಪ ಗೋಣ್ಗಾಂವಲ್ಲಿ ಏನ್ ಘಟನೆ ಆಗಿದೆ, ಆ ಘಟನೆ ಆಗಿರ್ತಕ್ಕಂತಹ ಆ ಒಂದು ಪೀಡಿತ ಮಹಿಳೆ ಅವರನ್ನ ಆಸ್ಪತ್ರೆಯಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಇಲ್ಲಿನ ಆಸ್ಪತ್ರೆಯವರು ಕೂಡ ಇದರಲ್ಲಿ ಶಾಮೀಲಾಗಿರ್ತಾರೆ. ಯಾಕಂತಂದ್ರೆ ಅಲ್ಲಿರ್ತಕ್ಕಂತಹ ಕುಟುಂಬಸ್ಥರಿಗೆ ಆ ಏನು ಮೆಡಿಕಲ್ ರಿಪೋರ್ಟ್ ಇರ್ತಾವೋ ಆ ಮೆಡಿಕಲ್ ರಿಪೋರ್ಟ್ ಕೂಡ ತೋರಿಸ್ತಾ ಇಲ್ಲ. ಈಗ ಹಂದಿ ಹುಡ್ದಿದೆ ಅಂತ ಹೇಳ್ತಾರೆ DSP ಅವರು. ಹಂದಿ ಹುಡ್ದಿದೆ ಅಂತಂದ್ರೆ ಯಾವ್ದಾದ್ರು ಒಂದು ಪ್ರಾಣಿ ಹುಡಿತು ಅಂದ್ರೆ ಆ ಪ್ರಾಣಿ ಮೆಡಿಸನ್ನೇ ಅವ್ರಿಗೆ ಕೊಡೋದು. ಆದ್ರೆ ಅಲ್ಲಿ ಯಾವ ಪ್ರಾಣಿ ಹುಡ್ದಿದೆಯೋ ಅಥವಾ ಮನುಷ್ಯರು ಹುಡ್ದಿದಾರೋ ಆ ಮೆಡಿಸಿನ್ ಪ್ರಕಾರ ಗೊತ್ತಾಗತ್ತೆ. ಹಾಗಾಗ ರಿಪೋರ್ಟ್ ಕೂಡ ಕೊಡ್ತಾ ಇಲ್ಲ. ಆ ರಿಪೋರ್ಟ್ ಕೊಡ್ತಾ ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಬಾಲ್ಕಿ ಆಡಳಿತ, ಅದೇ ರೀತಿ ಬೀದರ್ ಆಸ್ಪತ್ರೆ ಆಡಳಿತ ಇದರಲ್ಲಿ ಶಾಮೀಲಾಗಿದೆ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ.
ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಡಿಗಡಗಾಂವ್ ಗ್ರಾಮದಲ್ಲಿ ದಲಿತರ ಮೇಲೆ ಹಲ್ಲೆ ಆದಂಥ ಪ್ರಕರಣದ ವಿರುದ್ಧವಾಗಿ ಇಂದು ಬೀದರ್ ಜಿಲ್ಲಾಧಿಕಾರಿ ಕಚೇರಿಯ ಎದುರುಗಡೆ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ನಮ್ಮ ಮತ, ನಾವು ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡುವುದರಿಂದ ನಮಗೆ ಮೋಸವಾಗುತ್ತಿದೆ. ಇನ್ನಾದರೂ ನಮ್ಮ ಸಮುದಾಯ ಎಚ್ಚೆತ್ತುಕೊಂಡು ಇಂಥ ಕಾಂಗ್ರೆಸ್ ಮತ್ತು BJP ಇವೆರಡನ್ನು ದೂರವಿಟ್ಟು ನಮ್ಮದೇ ಒಂದು ಪಕ್ಷಕ್ಕೆ ನಾವು ಆಯ್ಕೆ ಮಾಡಿಕೊಳ್ಳಬೇಕಾದಂಥ ಅನಿವಾರ್ಯತೆ ನಮ್ಮನ್ನು ಕಾಡುತ್ತಿದೆ. ಆದ ಕಾರಣದಿಂದ ನಮ್ಮ ಮತವನ್ನು ಬೇಕಾದಲ್ಲಿ ಸಚಿವರು ಎಚ್ಚೆತ್ತುಕೊಂಡು ನಮ್ಮ ಸಮುದಾಯಕ್ಕೆ ರಕ್ಷಣೆ ನೀಡಬೇಕು. ಇಲ್ಲವಾದಲ್ಲಿ ಮುಂಬರುವ ಯಾವುದೇ ಚುನಾವಣೆಯಲ್ಲಿ ತಾಲೂಕು ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಈಗ ತಾವು ಆಯ್ಕೆಯಾಗಿ ಸಚಿವರಾಗಿರಬಹುದು, ಇದು ಕೇವಲ 5 ವರ್ಷದ ಅವಧಿಗೆ ತಾವು ನೆನಪಿಟ್ಕೊಳ್ಬೇಕು. ಇಲ್ಲವ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ನಮ್ಮ ಭೀಮ್ ಆರ್ಮಿ ಮತ್ತು ನಮ್ಮ ದಲಿತ ಹೋರಾಟಗಾರರು ಪ್ರತ್ಯಕ್ಷವಾಗಿ ನಮ್ಮ ಗ್ರಾಮಗಳಿಗೆ
ಎಚ್ಚರಿಕೆ ಮೂಡುವಂಥ ಕೆಲಸ ನಾವು ಮಾಡುತ್ತೇವೆ. ನಮ್ಮ ಮತ ನಮ್ಮ ಹಕ್ಕು ನಮ್ಮ ಜಾಗೃತಿಯೊಂದಿಗೆ ನಮ್ಮ ಜನರಿಗೆ ಜಾಗೃತಿ ಮಾಡುವ ಕೆಲಸ ನಾವು ಮಾಡ್ತೇವೆ ಅಂತ ಹೇಳುತ್ತಾ, ನಮ್ಮ ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ ಅನ್ನುವ ಮುಖಾಂತರ ನಾನು ಎಚ್ಚರಿಸುತ್ತೇನೆ ತಮ್ಮ ಮಾಧ್ಯಮದ ಮುಖಾಂತರ. ಜೈ ಭೀಮ್.
ತಮ್ಮ ಹೆಸರು?
ನಾನು ಗಾಳಪ್ಪ ಕಿಲಾದಕರ್, ಹಾರುಗೇರಿ, ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ, ಬೀದರ್.
ನನ್ನ ಹೆಸರು ಸುಹಾಸ್ ಶಿಂದೆ ಅಂತೇಳಿ, ರಾಚಪ್ಪ ಗೌಡ ಗ್ರಾಮದ ಮೂಲ ನಿವಾಸಿ, ಭಾಲ್ಕಿ ತಾಲೂಕಿನಲ್ಲಿ. ನಮ್ಮ ತಾಯಿಯವರು ದಿನಾಂಕ 21/9/2024ರಂದು ನಮ್ಮ ತಾಯಿಯವರು ಕೆಲಸಕ್ಕೆ ಹೋಗಿದ್ರು ಹೊಲದಲ್ಲಿ. ಸೊ ಕಟ್ಟಿಗೆ ಎಮ್ಮೆಗಳನ್ನು ಮೇಯಿಸೋದನ್ನು ನಮ್ಮ ತಾಯಿಯವರು ಗಮನಿಸಿ, ಕಟ್ಟೆಗಳನ್ನು ಎಮ್ಮೆಗಳನ್ನು ಕಟ್ಟೆಗೆ ತರಬೇಡಿ ಅಂತೇಳಿ ಸಾಫ್ಟ್ ಇದರಲ್ಲಿ ಸ್ವಲ್ಪ ಸ್ಕೋಲ್ಡ್ ಮಾಡಿರ್ತಾರೆ ಆ ಹುಡುಗರಿಗೆ. ಬಟ್ ಅದು ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಬೈದಾಡಿ ಮತ್ತು ಸ್ವಲ್ಪ ಇದು ಕಚಲಾಡಿ ಆ ಜಗಳ ಮುಂದುವರೆದು ಏನು ಮಾಡ್ತಾರೆ ಹುಡುಗರು, ಏನು ಮಾಡ್ತಾರೆ ಇಬ್ಬರು ಮೇಲ್ವರ್ಗದ ಹುಡುಗರು ಏನು ಮಾಡ್ತಾರೆ ಅಂತಂದ್ರೆ ನಮ್ಮ ತಾಯಿಯವರಿಗೆ ಸಿಕ್ಕಾಪಟ್ಟೆ ಎದೆ ಮೇಲೆ, ಬೆನ್ನಲ್ಲಿ ಅಥವಾ ನೆತ್ತಿ ಮೇಲೆ ಮತ್ತು ಹೊಡೆದಿರ್ತಾರೆ. ಕುತ್ತಿಗೆದಿಂದ ಪೂರ್ತಿ ಎಡಿ ಕುತ್ತಿಗೆ ಕೊಯ್ದಿರ್ತಾರೆ. ಆಮೇಲೆ ಇದು ಕೀಟನಾಶಕ ಔಷಧಿ ಕೂಡ ಬಾಯಲ್ಲಿ ಹಾಕಿರ್ತಾರೆ. ಸೊ ಈ ಘಟನೆಯನ್ನು ಇದು ಆಗಿದ ನಂತರ ಭಾಲ್ಕಿ ಆಸ್ಪತ್ರೆಗೆ ಸೇರಿಸಲಾಗುತ್ತದೆ. ಭಾಲ್ಕಿ ಆಸ್ಪತ್ರೆಯಲ್ಲಿ ಹಿಡಿಲಾರದೆ ಬೀದರ್ ಆಸ್ಪತ್ರೆಗೆ ರವಾನಿಸಲಾಗುತ್ತದೆ. ಸೊ ಇದರಿಂದ ಏನಾಗುತ್ತೆ ಅಂತಂತಂದ್ರೆ ಮೇಕರ್ ಪೊಲೀಸ್ ಸ್ಟೇಷನ್ ಶಿವಕುಮಾರ್ ಬಳತೆ ಅವರು ಮತ್ತು DYSP ಮತ್ತು ಸರ್ಕಲ್ ಆಫೀಸ್ ಅವರು ಇದಕ್ಕೆ FIR ಮಾಡಲು ತುಂಬ ವಿಳಂಬ ಮಾಡಿರುತ್ತಾರೆ. ಬಟ್ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ಮೂಲ ವಿಷಯ ಅನ್ಯಾಯ ಯಾರಿಗಾಗಿದೆ ಅದರ ಪರವಾಗಿ ಯಾರು ಯಾವ ಅಧಿಕಾರಿಗಳು, ತಾಲೂಕಾ ಚೈನ್ ಸಿಸ್ಟಮ್ ಏನಿದೆ ಇದು PSI, circle, DYSP ಇದೇನಿದೆ ಅನ್ಯಾಯ ಯಾರ ಮೇಲೆ ಆಗಿದೆ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಅನ್ಯಾಯ ಯಾರು ಮಾಡಿದ್ದಾರೆ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಳ್ಳು ಸಾಕ್ಷಿಗಳನ್ನು ನನ್ನ ವಿರುದ್ಧವೇ ಅಥವಾ ನಮ್ಮ ವಿರುದ್ಧವೇ ಸುಳ್ಳು ಸಾಕ್ಷಿಗಳನ್ನು ನಿರ್ಮಿಸುತ್ತಿರುತ್ತಾರೆ. ಮತ್ತು ಪಂಚನಾಮ ಮಾಡುವ ಸ್ಥಳ ಏನಿದೆ ಅದು ವಿಕ್ಟಿಮ್ ಏನಿದ್ದಾರೆ ಮತ್ತು ಅಪರಾಧಿಗಳು ಯಾರಿದ್ದಾರೆ ಅವ್ರ ಮೂವರಿಗೆ ಗೊತ್ತು ಈ ಸ್ಥಳ. ಬಟ್ ಇವ್ರು ಏನು ಮಾಡ್ತಾರೆ, DYSP ಮತ್ತು ಸರ್ಕಲ್ ಮತ್ತು PSI ಅವ್ರು ಏನು ಮಾಡ್ತಾರೆ, ಆ ನಮ್ಮ ಹೊಲದಲ್ಲಿ ಅದು ಆಗಿರೋದು ಘಟನೆ ಸ್ಥಳ ಬಿಟ್ಟು ಬೇರೆ ಘಟನೆ ಹೋಗಿ ಪಂಚನಾಮೆ ಮಾಡಿರ್ತಾರೆ. ನಮ್ಮ ತಂದೆಯವ್ರನ್ನ ಬೆದರಿಸಿ ಅದು MT paper ಮೇಲೆ ಇದು ಥಂಬ್ ತಗೊಳ್ತಾರೆ. ಮತ್ತು ಇದು ಒಂದು ಅಟ್ರಾಸಿಟಿ ಕೇಸ್ ಮಾಡಿ ಮೈನರ್ ಆಗಿರ್ಬೋದು, ಕುತ್ತಿಗೆ ಕೊಯ್ದಾರ, ಕುತ್ತಿಗೆ ಕೊಯ್ದಾರ ಪೂರ್ತಿ ಇದು ಹಾಫ್ ಮರ್ಡರ್ ಕೇಸ್. ಇದು ನೀವು ಆ ಹಾಫ್ ಮರ್ಡರ್ ಕೇಸು ಸೆಕ್ಷನ್ ಹಾಕಬೇಕದು. ಏನೋ ಯಾವುದೋ ಒಂದು ಅಲ್ಲ ಸಲ್ಲದ ಇದು ನಾರ್ಮಲ್ ಕೇಸ್ ಹಾಕಿಬಿಟ್ಟು ಇದು ಇಂಜುರಿ ಟೈಪು ಮೈನರ್ ಅಂತೇಳಿ ಮೆನ್ಷನ್ ಮಾಡಿಬಿಟ್ಟು ಯಾವುದೋ ಒಂದು ಆ್ಯಕ್ಟನ್ನು ಸೇರಿಸಿಬಿಟ್ಟು ಇದು ಅಪರಾಧಿಗಳಿಗೆ ನೀವೇನು ಮಾಡ್ತೀರಿ, ಕಾಪಾಡುವ ಪ್ರಯತ್ನ ಮಾಡುತ್ತಿದ್ದೀರಿ. ಎದುರಾಳಿ ಸಮಾಜಕ್ಕೆ ಏನು ಮಾಡ್ತೀರಿ, ಕುಮ್ಮಕ್ಕು ಕೊಟ್ಟು ಇದು ಒಂದು ಜಾತಿಯ ಲಾಭಕ್ಕೋಸ್ಕರ, ಹಣಗೋಸ್ಕರ, ಲಾಭಕ್ಕೋಸ್ಕರ ಅಂತೇಳಿ ಅವರಿಗೆ ನೀವು ಕುಮ್ಮಕ್ಕು ಕೊಟ್ಟು ಎದ್ದು ಸಮಾಜಗಳಲ್ಲಿ ಒಂದು ದುರ್ಘಟನೆ ಅಂದ್ರೆ ಅವ್ಯವಸ್ಥೆ ನಿರ್ಮಾಣ ಉಂಟು ಮಾಡುವುದನ್ನು ಇದೊಂದು ಕೃತ್ಯವಾಗಿದೆ. ಅದಕ್ಕೋಸ್ಕರ ನನ್ನ ಕಳಕಳಿ ವಿನಂತಿ ಏನು ಅಂತಂದ್ರೆ ಇಂಥ ಘಟನೆಗಳು ಎಲ್ಲೇ ಆಗಬಾರ್ದು. ಆ ಅಪರಾಧಿಗಳಿಗೂ ಕಠಿಣ ಶಿಕ್ಷೆಯಾಗಿ ನೀವು ರಿಮಾಂಡದಲ್ಲಿ ತಗೊಂಡುಬಿಟ್ಟು ಅವ್ರಿಗೆ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಕೊಟ್ಟು ಅವ್ರಿಗೆ ಜೈಲಿಗೆ ಹಾಕಬೇಡಿ. ನಾವು ಅವಾಗ ಶಾಂತಿ ವ್ಯಕ್ತ ಆಗಿದೆ. ನೀವು ಒಂದು ವೇಳೆ.